ಆತ್ಮೀಯ ವೀಕ್ಷಕರೇ, ಜನ ಕನ್ನಡ ವಾಹಿನಿಗೆ ಸ್ವಾಗತ. ಇಂದು ಹುಬ್ಬಳ್ಳಿಯಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸಿದ ಬಗ್ಗೆ ವರದಿ. ಭಾರತದ ಮಾಜಿ ಪ್ರಧಾನಮಂತ್ರಿಗಳಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿನ್ನೆ ರಾತ್ರಿ ನಮ್ಮನ್ನು ಅಗಲಿದ್ದು, ವಿಶ್ವವಿಖ್ಯಾತ ಆರ್ಥಿಕ ತಜ್ಞರಾಗಿ, ಭಾರತೀಯ ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿ, ಹಣಕಾಸಿನ ಸಚಿವರಾಗಿ, ಹಣಕಾಸಿನ ಆಯೋಗದ ಉಪಾಧ್ಯಕ್ಷರಾಗಿ, ಹೊಸ ಆರ್ಥಿಕ ನೀತಿ ಹರಿಕಾರರಾಗಿ, ಎರಡು ಅವಧಿಗೆ ದೇಶದ ಪ್ರಧಾನಮಂತ್ರಿ ಆಗಿ ದೇಶದ ಅಭಿವೃದ್ಧಿಗೆ ಮಹತ್ವದ ಪಾತ್ರ ವಹಿಸಿದ್ದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಇಂದು ಹುಬ್ಬಳ್ಳಿಯಲ್ಲಿ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿಯಲ್ಲಿ ಬಿ ಎ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಶ್ರದ್ಧಾಂಜಲಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ವ್ಯಕ್ತಿತ್ವ ಮತ್ತು ಸಾಧನೆಯನ್ನು ಕುರಿತು B A Patil, Shri S M Kolur, doctor Lingaraj Angadi, professor K S Kaujalagi, M Kumbar, Shrimati Jayalakshmi Umachagi, Shrimati Anuradha Kamath, Shri Shivashankar Aihole ಅವರು ನುಡಿ ನಮನ ಸಲ್ಲಿಸಿ ಮಾತನಾಡಿದರು. Shri Shekhargowda Patil, Shri K K Patil, Shri V B Hiremath, Shrimati Sumitra Khaire, Vithalrao Khaire, Shrimati Shakuntala Mugali, Shri Iranna Kadappanavar ಮುಂತಾದವರು ನುಡಿ ನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನುಡಿ ನಮನ ಸಲ್ಲಿಸಿದರು.
ಜಸ್ಟ್ 61 ವಯಸ್ಸಾಗಿತ್ತು. ಕೊಯ್ಲಿ ಅಂತ ಏನೋ ಹೆಸರು ಐತಲ್ಲ, ಕೊಯ್ಲಿ.
ಹ್ಮ್.
ಇವು ಬಂದು ಅಲ್ಲಿ ನಮ್ಮಲ್ಲಿ ಒಂದು ಕಾರ್ಡ್ ಮಾಡಿಸ್ಕೊಂಡು ಎಲ್ಲ. ಓಂ ಶಾಂತಿ, ಮೌನ ಸಮಾಪ್ತಿ. ಎಲ್ಲರೂ ಕೂತ್ಕೋರಿ.
ನಾವು ಪಾಟೀಲ್ ಸರ್ ಹತ್ರ ಜೊತೆ ಮಾತಾಡ್ತಾ ಇದ್ವಿ, ಅರ್ಥಕ್ರಾಂತಿ ಮಂಚ್ ಬಗ್ಗೆನೂ ಹೇಳ್ತಾ ಇದ್ರು ನಮಗೆ, ವಿಜಯ್ ದೇಶ್ಮುಖ್ ಸರ್ ಬಗ್ಗೆನೂ ಹೇಳ್ತಾ ಇದ್ರು. ಸಾಕಷ್ಟು ನಾವು ಇಲ್ಲಿ ಬಂದಾಗ ಬಂದಾಗ ಸಾಕಷ್ಟು ಮಾಹಿತಿಗಳನ್ನು ಪಡ್ಕೊಳ್ತೀವಿ. ನಿಜವಾದ ರೀತಿಯೊಳಗೆ ಆ ಬೇಡಿಕೆ ಏನಿದೆಯಲ್ಲ, ಹಿರಿಯ ನಾಗರಿಕರು ರಾಷ್ಟ್ರದ ಸಂಪತ್ತು ಅಂತಕ್ಕಂಥದ್ದು ಅತಿ ಬೇಗ ಘೋಷಣೆ ಆಗಲೇಬೇಕು ಎಲ್ಲಾ ರೀತಿಯಿಂದಲೂ. ಹಾ, ಬರೀ ಬಾಯಲ್ಲಿ ಮಾತ್ರ ಹೇಳ್ತಾರೆ, ಆದರೆ ಘೋಷಣೆ ಮಾಡ್ತಾ ಇಲ್ಲ.
ಭಾರತದ ಮಾಜಿ ಪ್ರಧಾನಮಂತ್ರಿ, ಆರ್ಥಿಕ ತಜ್ಞ, ಸಭ್ಯ ವ್ಯಕ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿನ್ನಿನ ದಿವಸ ನಿಧನರಾಗಿದ್ದಾರೆ. ಅದು ನಮ್ಗೆ ದುಃಖ. ಯಾಕಂದ್ರೆ 92 ವರ್ಷದ ಇಂಥ ಒಬ್ಬ ತಜ್ಞನನ್ನು ನಾವು ಕಳ್ಕೊಂಡಿದ್ದೇವೆ. ನಮ್ಮ ಸಂಘದ ಪರವಾಗಿ, ಎಲ್ಲ ರಾಜ್ಯದ ಹಿರಿಯ ನಾಗರಿಕರ ಪರವಾಗಿ ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಡಲಿ. ಅವರ ಕುಟುಂಬಕ್ಕೆ ಆಗ್ತಕ್ಕಂಥ ದುಃಖದೊಳಗೆ ನಾವು ಕೂಡ ಭಾಗಿಯಾಗೇವಂತ ಹೇಳ್ದ, ನಮ್ಮ ಹಿರಿಯ ನಾಗರಿಕರ ಸಂಘದ ಜೊತೆಗೆ ಅವ್ರದ್ದು ಒಂದು ಸಂಬಂಧ ಭಾಳ ಅದ್ಭುತವಾದಂಥ ಸಂಬಂಧ ಐತಿ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಸಂಘ ಸ್ಥಾಪನೆ 2007ನೇ ಇಸ್ವಿಯೊಳಗೆ ಸ್ಥಾಪನೆ ಆದಮೇಲೆ ಮುಂದೆ ಹಿರಿಯ ನಾಗರಿಕರ ಕಾನೂನು 7ಕ್ಕೆ ಬಂತು. 8ನೇ ಇಸ್ವಿಯೊಳಗೆ ಕರ್ನಾಟಕ ಸರ್ಕಾರ ಅನುಷ್ಠಾನ ಮಾಡಿತು. 9ನೇ ಇಸ್ವಿಯೊಳಗೆ ಅದು ಪ್ರಾಕ್ಟಿಕಲ್ ಆಗಿ ನಮ್ಮ ಸಂಘಕ್ಕೂ ಕೂಡ ಹಿರಿಯ ನಾಗರಿಕರ ಕಾನೂನು ಬಗ್ಗೆ ಜಾಗೃತಿ ಮೂಡಿಸ್ಬೇಕಂತ ಒಂದು ಆದೇಶ ಬಂತು. ಅದು ಭಾಳ ಪ್ರಾಮುಖ್ಯವಾಗಿ ಎಲ್ಲ ಹಿರಿಯ ನಾಗರಿಕರ 60 ವಯಸ್ಸು ದಾಟ್ತಂಥ ಹಿರಿಯ ನಾಗರಿಕರಿಗೆ ಸರ್ಕಾರ ಒಂದು ಗುರುತಿನ ಕಾರ್ಡ್ ಮಾಡಿಕೊಡ್ಬೇಕಂತಕ್ಕಂಥ ಸ್ಕೀಮ್ ಬಂತು. ಆ ಸ್ಕೀಮ್ಗೆ ನಮ್ಮ ಸಂಘ ಪರ್ಮಿಷನ್ ತಗೊಂತು. ಪರ್ಮಿಷನ್ ತಗೊಂಡು ಅದನ್ನು ಒಂದು ನೂರಾರು ಕಾರ್ಡುಗಳನ್ನು ಮೊದಲೇ ಸರಿ ಪ್ರಿಂಟ್ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಅದನ್ನು ಸಹಿ ಪಡ್ಕೊಂಡು ಅದನ್ನು ಹಂಚಬೇಕು ಅಂತ ತಿಳ್ಕೊಂಡು ಒಂದು ದೊಡ್ಡದಾದಂಥ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಿದ್ವಿ. ಆ ಕಾರ್ಯಕ್ರಮ ಏರ್ಪಾಡು ಮಾಡಿ ಕಾರ್ಡ್ ಹಂಚತಕ್ಕಂಥ ಸಂದರ್ಭದಲ್ಲಿ ಒಬ್ಬರು ಸಿಖ್ ಇವರು ಪೇಟ ಹಾಕ್ಕೊಂಡು ಅದ್ರ ಕಾರ್ಡ್ ತಗೊಳಕ ಬಂದಿದ್ರು. ಆಮೇಲೆ ನಾವು ಎಲ್ಲಿ ಅವರು ನೀವು ಏನು ಅಂತ ಎಲ್ಲ ಕೇಳಿದ್ವಿ. ಅವ್ರ ಜೊತೆಗೊಬ್ಬರು ಪ್ರೆಸ್ ರಿಪೋರ್ಟರ್ ಕೊಡಿದ್ರು, ಅವ್ರು ಪರಿಚಯ ಮಾಡಿಕೊಟ್ರು, ಇವರು ಮನಮೋಹನ್ ಸಿಂಗ್ ಅವ್ರ ಕೋ ಬ್ರದರ್ ಆಗ್ಬೇಕ್ರಿ ಅಂತ. ಎಲ್ಲಿದ್ದ ಬಂದಾರ್ರಿ ಇವರು ಅಂತ ನಾನು ಕೇಳಿದೆ. ಅವ್ರು ಹೇಳಿದ್ರು ಇಲ್ಲ ಇಲ್ಲ ಹುಬ್ಬಳ್ಳಿಯಾಗ ಅದಾರ ಅಂತ ಹೇಳಿದರು. ಭಾಳ ನನಗೆ ಸಂತೋಷ ಆಯ್ತು. ಆಮೇಲೆ ಕಾರ್ಡು ಅವ್ರಿಗೆ ಕೊಟ್ವಿ. ಆಮೇಲೆ ಆ ಕಾರ್ಡ್ ಕೊಟ್ಟ ತಕ್ಷಣ ಇನ್ನೊಬ್ಬರು ನಮ್ಮ ಜೊತೆಗಿದ್ದವ್ರು ಏನೈತಿ, ಭಾರತದ ಪ್ರಧಾನಮಂತ್ರಿಗಳಿಗೆ ಕಾರ್ಡ್ ಕೊಟ್ಟಂಗ ಆತು ನೀವು ಅನ್ನೋ ಮಾತನ್ನ ಹೇಳಿದ್ರು. ಇಲ್ಲ ಕೊಟ್ಟಂಗ ಆತು ಅಂದ್ರೂ ಅಂತ ಸಂದರ್ಭ ಬಂದ್ರೆ ಕೊಡ್ಬೋದು, ಆದ್ರೆ ಅವ್ರನ್ನ ನಾವು ಭೇಟಿ ಮಾಡೋಕೆ ಆಗೋದಿಲ್ಲ ಅಂತಿದ್ವಿ. ಅವಾಗ ಸ್ವತಃ ಅವರು ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದರು. ಮುಂದೆ ಒಂದು ವರ್ಷ ಕಳೆಯದೊಳಗೆ ಅವ್ರ ಸಂಬಂಧಿಕರು ಇಲ್ಲೇ ಹುಬ್ಬಳ್ಳಿ ಒಳಗೆ ತೀರ್ಕೊಂಡ್ರು. ಅವ್ರು ತೀರ್ಕೊಂಡ್ರಾಗ ಪ್ರಧಾನಮಂತ್ರಿ ಇದ್ರು ಕೂಡ ಅವ್ರ ಮನೆಗೆ ಅದು ಮಾತಾಡ್ಸಕ್ಕೆ ಬಂದರು. ಮಾತಾಡ್ಸಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ಅವ್ರ ಕೋಬ್ರದವರು ಕಾರ್ಡ್ ತೊಗೊಂಡು ನಮ್ಮ ಸಂಘದ ಮೆಂಬರ್ ಕೂಡ ಆಗಿಬಿಟ್ಟಿದ್ರು ಅವರು, ಹಿರಿಯ ನಾಗರಿಕರ ಸಂಘದ. ಮೋಸ್ಟ್ಲಿ ಅವ್ರ ಹೆಸರು ಕೊಹ್ಲಿ ಅಂತ ಏನೋ ಐತಿ. ಮುಂದೆ ಅವರು ಏನು ಮಾಡಿದ್ರು ಅಂತಂದ್ರೆ, ಇಲ್ಲ ನಮ್ಮ ಬ್ರದರ್ ಬರ್ತಾ ಇದ್ದಾರೆ, ಅವ್ರ ಕೈಯಾಗಿಂದ ಕಾರ್ಡ್ ಕೊಡಿಸ್ಬೇಕಂದ್ರಿ, ಈಗ ಬಂದ್ರು ನೋಡ್ರಿ ಅಂತಂದ್ರೆ ಅವರು ಮತ್ತೊಂದು ಸ್ವಲ್ಪ ಭೇಟಿ ಮಾಡಿಸ್ಬಿಡ್ರಿ ಅಂದ್ರು. ನಾವು ಅದ್ರ ಭೇಟಿ ಮಾಡ್ಸಕ್ಕೆ ಸಾಧ್ಯ ಆಗಲಿಲ್ಲ, ಯಾಕಂದ್ರೆ ಅವ್ರ ಮನೆಯೊಳಗೆ ಕಾರ್ಯಕ್ರಮ ಇದ್ದಿದ್ರಿಂದ. ಕೊನೆಗೆ ನಾವು ಪೊಲೀಸ್ ಹೇಳಿ ಗಾಡಿ ಹತ್ತೋ ಟೈಮ್ದೊಳಗೆ ಒಂದು ಸೆಕೆಂಡ್ ಅವ್ರಿಗೆ ಭೇಟಿ ಮಾಡಿ ಅವರ ಬ್ರದರ ಇಂಟ್ರೊಡ್ಯೂಷನ್ ಮಾಡಿದರು. ನಾನು ಹಿರಿಯ ನಾಗರಿಕರ ಕಾರ್ಡ್ ಪ್ರಥಮ ನನಗೆ ಕೊಟ್ಟಿದ್ದಾರೆ ಈ ಸಂಘದವರು ಅಂತ ತಿಳ್ಕೊಂಡು ಅವಾಗ ಅವರು ಒಳ್ಳೇದಾತಂತ ನಮ್ಮ ಸಂಘಕ್ಕೆ ಶುಭ ಹಾರೈಕೆ ಅವರ ಅಮೃತ ಹಸ್ತದಿಂದ ನಮ್ಮ ಸಂಘದ ಮೊದಲನೇ ಕಾರ್ಡನ್ನು ಅವರು ಕೊಟ್ಟಿದ್ದು ಇವತ್ತಿನೂ ನಾವು ಸ್ಮರಣೆ ಮಾಡ್ತಾ ಇದ್ದೀವಿ. ಒಳ್ಳೆಯ ಸಭ್ಯ ವ್ಯಕ್ತಿ. ಮತ್ತು ಇತ್ತಿತ್ತಲಾಗಿ ಏನೈತೆ, ನಮ್ಮ ಸಂಘ ಒಂದು ದೊಡ್ಡ ಆಲ್ ಇಂಡಿಯಾ ಪ್ರಾಜೆಕ್ಟ್ ತಗೊಂಡು ಏನಪ್ಪಾ ಅಂತಂದ್ರೆ ರಾಷ್ಟ್ರೀಯ ಹಿರಿಯ ನಾಗರಿಕರ ಜೀವನ ಗೌರವ ಅಭಿಯಾನ ಅಂತ. ಈ ಅಭಿಯಾನದ ಮುಖ್ಯ ಉದ್ದೇಶ ಅಂತಂದ್ರೆ ಎಲ್ಲ ಹಿರಿಯ ನಾಗರಿಕರು ರಾಷ್ಟ್ರದ ಸಂಪತ್ತಂತ ಘೋಷಣೆ ಆಗಬೇಕು, ಗೆಜೆಟ್ ನೋಟಿಫಿಕೇಶನ್ ಆಗಬೇಕು. ಇನ್ನು ಎರಡನೇದು ಆರ್ಥಿಕವಾಗಿ ಹಿಂದುಳಿದಂತ BPL card ಏನು ಮಾರ್ಜಿನ್ ಅದಾರ ಇವ್ರಿಗೆ ತಿಂಗಳ 10,000 ರೂಪಾಯಿ ಪೆನ್ಷನ್ ಕೊಡ್ಬೇಕು. ಇದು ಬಹಳಷ್ಟು ಜನರಿಗೆ ಇದು ಅಸಾಧ್ಯ ಅಂತ ಅನಿಸ್ತೈತಿ, ಆದ್ರೆ ಇದು ಸಾಧ್ಯ ಐತಿ ಅನ್ನೋದನ್ನ ಬಹಳಷ್ಟು ಆರ್ಥಿಕ ತಜ್ಞರು ಇದನ್ನು ಪ್ರೂವ್ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟಾರ. ಅದ್ರೊಳಗೆ ನಮ್ಮ ಸಂಘದ ಅಖಿಲ ಭಾರತ ಮಟ್ಟದ ಸಂಘದೊಳಗ ಇದ್ದಂತ ಒಬ್ಬ ಆರ್ಥಿಕ ತಜ್ಞ, ಅವನು ಬಹಳಷ್ಟು ಫೇಮಸ್, ಡಾಕ್ಟರ್ ಅನಿಲ್ ಬೋಕಿಲ್ಜಿ ಅಂತ. ಅನಿಲ್ ಬೋಕಿಲ್ಜಿ ಅವರು ಮಹಾರಾಷ್ಟ್ರದವರು. ಪೂನಾದೊಳಗ ಆ ರಾಷ್ಟ್ರ ಮಟ್ಟದೊಳಗ ಒಂದು ಇದು ಟ್ರಸ್ಟ್ ಅನ್ನ ಮಾಡಿದ್ರು. ಅದ್ರ ಹೆಸರು ಆರ್ಥಿಕ ಕ್ರಾಂತಿ ಟ್ರಸ್ಟ್. ಅಂದ್ರೆ ದೇಶದೊಳಗೆ ಆರ್ಥಿಕ ಸುಧಾರಣೆ ಮಾಡ್ಬೇಕಾದ್ರೆ ಆ ಕ್ರಾಂತಿ ಟ್ರಸ್ಟ್ನವರು ಪ್ರತಿ ವರ್ಷ ಕೇಂದ್ರ ಸರ್ಕಾರಕ್ಕೆ ಒಂದೊಂದು ವರದಿಯನ್ನು ಕೊಡ್ತಾರೆ. ಅದು ಎಷ್ಟೊಂದು ಮಹತ್ವದ ಅಂದ್ರೆ ಅವ್ರ ವರದಿ ಪ್ರಕಾರ ಎರಡು ಇಂಪ್ಲಿಮೆಂಟ್ ಗ್ರೇಟ್ ಮಾನ್ಯ ಪ್ರಧಾನಮಂತ್ರಿಗಳು ಇಂಪ್ಲಿಮೆಂಟ್ ಮಾಡಿದಾರೆ. ಒಂದು ನೋಟ್ ಬ್ಯಾನ್ ಮಾಡಿದ್ದು ಅವ್ರು ಕೊಟ್ಟಂತ ಒಂದು ವರದಿ. ಎರಡನೇದು ಜನ್ ಧನ್ ಯೋಜನೆ, ಪ್ರತಿಯೊಬ್ಬರು ಬ್ಯಾಂಕ್ನೊಳಗೆ ಅಕೌಂಟ್ ಇರಲೇಬೇಕು. ಯಾರಿಗೆ ದುಡ್ಡಿಲ್ಲ ಸರ್ಕಾರದಿಂದ 500 ರೂಪಾಯಿ ದುಡ್ಡು ಹಾಕಿ ಅವ್ರ ಅಕೌಂಟ್ ಓಪನ್ ಮಾಡ್ತಾರೆ. ಈ ಎರಡು ಯೋಜನೆ ಈ ಆರ್ಥಿಕ ಕ್ರಾಂತಿ ಟ್ರಸ್ಟ್ನವರ ಕೊಟ್ಟಿದ್ದು. ಇವರು ನಮ್ಮ ಒಂದು ಇದು ಇದ್ದಂದ್ರೆ ನಮ್ಮ ಹಿರಿಯ ನಾಗರಿಕರ ಅಖಿಲ ಭಾರತ ಮಟ್ಟದೊಳಗೆ ಇವರು ಕೂಡ ಸದಸ್ಯರಿದ್ದಂದ್ರೆ ಹಿರಿಯ ನಾಗರಿಕರ ಬಗ್ಗೆ ಒಂದು ಸ್ಥಿತಿಗತಿಯನ್ನ ಅಧ್ಯಯನ ಮಾಡಿ ಹಿರಿಯ ನಾಗರಿಕರ ಒಂದು ಅನುಕೂಲತೆ ಸ್ಥಿತಿಗತಿ ಭಾರತದೊಳಗ ಮೇಲೆತ್ತರಕ್ಕೆ ಬರ್ಬೇಕಂದ್ರೆ ಏನು ಮಾಡಬೇಕು ಅಂತ ಒಂದು ವರದಿಯನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ 2 ವರ್ಷದಿಂದ ಸಲ್ಲಿಸಿದ್ದಾರೆ. ಅದರಲ್ಲಿ ಬಹಳ ಪ್ರಾಮುಖ್ಯವಾದಂದು ಇವ ಎರಡೇ ಎರಡು ಪಾಯಿಂಟ್. ಒಂದು, ಈ ರಾಷ್ಟ್ರದ ಹಿರಿಯ ನಾಗರಿಕರು ರಾಷ್ಟ್ರದ ಸಂಪತ್ತು. ಎರಡನೇದು BPL card margin ಇದ್ದಂಥವ್ರಿಗೆ 10,000 ರೂಪಾಯಿ ಇದು ಮಾಸಿಕ ವೇತನ ಕೊಡಬೇಕು. ಮೂರನೇದು ಸಪ್ರೇಟ್ ಮಂತ್ರಾಲಯ ಬೇಕು. ಈ ಹಿರಿಯ ನಾಗರಿಕರಿಗೆ ಒಂದು ಪ್ರತ್ಯೇಕವಾದಂಥ ಮಿನಿಸ್ಟರ್, ಪ್ರತ್ಯೇಕವಾದಂಥ ಡಿಪಾರ್ಟ್ಮೆಂಟ್ ಇರೋದು. ಯಾಕೆ ಇಡ್ಬೇಕಂತಂದ್ರೆ ಬಹಳ ಜನರಿಗೆ ಅಂಕಿ ಸಂಖ್ಯೆ ಗೊತ್ತಿಲ್ಲ. ಈಗ ಸದ್ಯ ನಮ್ಮ ರಾಷ್ಟ್ರದೊಳಗೆ 20 ಕೋಟಿಗಿಂತ ಹೆಚ್ಚಿನ ಹಿರಿಯ ನಾಗರಿಕರದಾರ.
ಮತ್ತು ಅವ್ರಿಗೆ ಏನು ನಡೀತಾವ ದೌರ್ಜನ್ಯಗಳು ನಡೀತಾವ, ಹರ್ಯಾಸ್ಮೆಂಟು, ಆರ್ಥಿಕ ತೊಂದರೆ, ಇದನ್ನ ಎಲ್ಲಾನು ಹೋಗ್ಬೇಕಾದ್ರೆ 10,000 ರೂಪಾಯಿ ಕೊಟ್ಟರು ಅಂತಂದ್ರೆ ಬರೀ ಅವ್ರಿಗೆ ಅಷ್ಟು ಅನುಕೂಲ, ರಾಷ್ಟ್ರದ ಅಭಿವೃದ್ಧಿ ಆಕತ್ತೆ ಅಂತ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಹೇಗೆ ಅಭಿವೃದ್ಧಿ ಆಕತ್ತೆ ಅಂತಂದ್ರೆ ಇಲ್ಲೇನು ಬ್ಯಾಂಕಿನೊಳಗೆ ಪ್ರತಿಯೊಂದು ಹಳ್ಳಿ ಹಳ್ಳಿ ಕೋಟಿ ಗಟ್ಟಲೆ ದುಡ್ಡು ಪ್ರತಿ ತಿಂಗಳ ಬರ್ತೈತಿ, ಅದು ಅಮೌಂಟ್ ಮೊಬಿಲೈಸೇಷನ್ ಆಕತಿ, ಅದ್ರ ಮೇಲೆ ಲೋನ್ ಸಿಗ್ತೈತಿ. ಆಮೇಲೆ ಅವ್ರ ಮನೆಯೊಳಗಿದ್ದಂಥ ಯುವಕರಿಗೆ ಏನು ಉದ್ಯೋಗ ಮಾಡಕ್ಕೆ ಅವಕಾಶ ಆಕತಿ. ಮತ್ತು ಬಹಳ ಪ್ರಾಮುಖ್ಯವಾಗಿ ಹಿರಿಯರು ಅಂತಕ್ಕಂಥ ಒಂದು ಗೌರವ ಘನತೆ ಹೆಚ್ಚಾಗ್ತೈತಿ. ಅದಕ್ಕೆ ಸಂವಿಧಾನದೊಳಗೆ ಐತಿ ಜೀವಿಸುವ ಹಕ್ಕು ಅಂತಂದ್ರೆ ಘನತೆಯಿಂದ ಜೀವನ ಮಾಡ್ಬೇಕನ್ನೋ ಸಂವಿಧಾನದ ಒಂದು ಹಕ್ಕು. ಆ ಘನತೆಯಿಂದ ಜೀವನ ಮಾಡ್ಬೇಕಾದ್ರೆ ಆರ್ಥಿಕ ಸಬಲತೆ ಬೇಕು. ಆರ್ಥಿಕ ಇಲ್ಲ ಅಂತಂದ್ರೆ ಯಾರು ನೋಡೋದಿಲ್ಲ, ಅವರ ಬೀದಿ ಪಾಲು ಮಾಡಿ ಹಿರಿಯ ನಾಗರಿಕರನ್ನ ಅನೇಕ ತೊಂದರೆಗಳನ್ನ ಬವಣೆಗಳನ್ನ ಅನುಸರಿಸ್ತಾರ. ಅದಕ್ಕೆ ಇದಕ್ಕೆಲ್ಲ ಮೂಲ ಈ ನಮ್ಮ ಆರ್ಥಿಕ ಕ್ರಾಂತಿ ಟ್ರಸ್ಟ್ ಏನು ವರದಿ ಕೊಟ್ಟಾರ ಅದನ್ನ ಅನುಷ್ಠಾನ ಮಾಡಲೇಬೇಕಂತ ನಾವು ರಾಷ್ಟ್ರ ಮಟ್ಟದ ಹೋರಾಟ ಆರಂಭ ಮಾಡೇವಿ. ಈ ಟ್ರಸ್ಟ್ ವರದಿ ಕೂಡ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಹತ್ರ ಐತಿ. ಅದಕ್ಕೆ ಅವರು ಅದನ್ನ ನೋಡ್ಕೊಂಡು ಬಿಟ್ಟು ಒಳ್ಳೆಯ ವರದಿ ಇದನ್ನು ಸರ್ಕಾರ ಮಾಡಬೇಕು ಅನ್ನೋದು ಅವ್ರದ್ದು ಒಂದು ಅಭಿಪ್ರಾಯ ಇತ್ತು. ಆದ್ರೆ ಇವತ್ತು ಅವರು ಜೀವಂತ ಇಲ್ಲ. ಆದ್ರೆ ಅವರ ಸ್ಮರಣೆ ನಾವು ಇಂಥ ಒಳ್ಳೆಯ ಆರ್ಥಿಕ ತಜ್ಞ ಇದ್ರು ಕೂಡ ಇದನ್ನು ಮಾಡಿದಾರ ಅಂತಕ್ಕಂಥ ಒಂದು ಸ್ಮರಣೆಯನ್ನ ಮಾಡ್ತಾ ಇದ್ದೇವೆ. ಹೀಗಾಗಿ ನಮ್ಮ ಸಂಘದ ಹೋರಾಟದಲ್ಲಿ, ನಮ್ಮ ಸಂಘದ ಒಂದು ಪ್ರಗತಿಯಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಹೆಸರು ಹಾಸುಹೊಕ್ಕಾಗಿ ನಾವು ಪ್ರತಿ ದಿವಸ ಅವ್ರನ್ನ ನೆನೆಸ್ತಾ ಇದ್ದೇವೆ. ಈ ಕಾರಣದಿಂದ ಈ ಒಂದು ವರದಿ ಏನೈತಿ, ಆರ್ಥಿಕ ತಜ್ಞರು ನೀಡಿದಂಥ ವರದಿ, ಮನಮೋಹನ್ ಸಿಂಗ್ ಅವರು ಓದಿದಂಥ ಈ ವರದಿ ರಾಷ್ಟ್ರೀಯ ಹಿರಿಯ ನಾಗರಿಕರ ಒಂದು ಅನುಕೂಲಕ್ಕಾಗಿ ಇದು ಆಗಬೇಕು ಅಂತ ತಿಳ್ಕೊಂಡು ಈ ಮೂಲಕ ನಾವು ಅವರ ಒಂದು ಮನಸ್ಸಿಗೆ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ರಾಷ್ಟ್ರೀಯ ಮುಖಂಡರಲ್ಲಿಯೂ ಕೂಡ ಇದನ್ನ ಅವ್ರ ಮುಖಾಂತರವಾಗಿ ಇವತ್ತು ಪ್ರಾರ್ಥನೆಯನ್ನು ಮಾಡಿ ತೀವ್ರವಾಗಿ ವರದಿಯನ್ನು ಅನುಷ್ಠಾನಗೊಳಿಸಿ ಅಂತ ನಾನು ಕೇಳ್ಕೊತೇನೆ.